ಎಲ್ಲರಿಗೂ ನಮಸ್ಕಾರ. ಇದು ನನ್ನ ಸ್ವಂತ ಹುಟ್ಟೂರು, ನನ್ನ ಜನ್ಮಸ್ಥಳ, ಮುಳಬಾಗಲು ತಾಲೂಕು, ಕೋಲಾರ ಜಿಲ್ಲೆ, ಅವಣಿ ಹೋಬಳಿ ಮಕ್ಕಳಘಟ್ಟ ಅಂತ. ನಮ್ಮ ಎಲ್ಲ ಸಮಸ್ತ ಎಲ್ಲ ನಾಗರಿಕರು ಬಂದು ನಮ್ಮ ಊರಿನ ಎಲ್ಲ ಗ್ರಾಮಸ್ಥರು ಇವರು. ಇಲ್ಲಿ ಸುಮಾರು ನಿಟ್ಟಿದ್ದಾರೆ. ಪುರಾಣ ಪ್ರಸಿದ್ಧವಾದಂತಹ ಒಂದು ದೇವಸ್ಥಾನ ಇದು. ಸುಮಾರು ನಲವತ್ತು ವರ್ಷಗಳ ಹಿಂದೆ ಪೂಜೆ ಪುನಸ್ಕಾರ ಎಲ್ಲ ನಿಂತೋಗಿತ್ತು. ಕಾರಣ ಅಂದ್ರೆ ಆ, ಇಲ್ಲಿ ಆ, ದೇವಸ್ಥಾನ ಶಿಥಿಲ ಆಗಿ ಒಂದು ದಿವಸ ಮಳೆ ಜೋರಾಗಿ ಬಂದು ಮಳೆ ಇದರಿಂದ ಒಂದು ಕಡೆ ದೇವಸ್ಥಾನ ಆ, ಒಂದು ಶಿಥಿಲ ಆಯ್ತು. ತದನಂತರ ಎಲ್ಲ ನಮ್ಮ ಗ್ರಾಮಸ್ಥರೆಲ್ಲ ಸೇರಿ ಅದನ್ನ ಒಂದು ಸಾಮೂಹಿಕ ಒಂದು ಪ್ರಯತ್ನದಿಂದ ಸುಮಾರು ಒಂದು ಇಪ್ಪತ್ತೆರಡು ವರ್ಷ ಆಗಿದೆ. ಇವತ್ತು ಆ ಒಂದು ಕಾರ್ಯನ ಆ, ದೇವಸ್ಥಾನ ಒಂದು ಇನಾಗ್ರೇಷನ್ ಆಗ್ತಾ ಇದೆ. ಊರಲ್ಲಿ ತುಂಬಾ ಎಲ್ಲ ಎಲ್ಲ ಸಂತೋಷವಾಗಿದ್ದಾರೆ. ನಾನು ಬಹುಶಃ ಈ ನನ್ನ ಲೈವ್ ಅಲ್ಲಿ ಬಂದಿರೋದು ಇದೇ ಮೊದಲನೇ ಬಾರಿ. ಹಾಗಾಗಿ ಯಾರ್ಯಾರಿಗೆ ನನ್ನ ಸ್ನೇಹಿತರಿದ್ದಾರೆ ಫೇಸ್ಬುಕ್ ಅಲ್ಲಿ, ದಯವಿಟ್ಟು ಒಮ್ಮೆ ನನ್ನ ಹುಟ್ಟೂರು ಬಂದು ದಯವಿಟ್ಟು ನೋಡ್ಕೊಂಡು ಹೋಗ್ಬೇಕಂತೇಳಿ ತಮ್ಮೆಲ್ಲರಿಗೂ ಸಹ ಹೃದಯಪೂರ್ವಕವಾಗಿ ಸ್ವಾಗತನ ಬಯಸ್ತೇನೆ. ಕಾರಣಾಂತರಗಳಿಂದ ನಾನು ತಮಗೆಲ್ಲರಿಗೂ ಸಹ ಮುಂಚಿತವಾಗಿ ಆಹ್ವಾನ ನೀಡಲಿಕ್ಕೆ ಸಾಧ್ಯ ಆಗಿರೋದಿಲ್ಲ. ಹಾಗಾಗಿ ದಯವಿಟ್ಟು ನನ್ನ ಆ, ಸ್ವಂತ ಇದು ಊರು ಈಗ ದೇವಸ್ಥಾನ ಹೇಗೆ ಬಂದಿದೆ ಅಂತೇಳಿ ಇವರೆಲ್ಲರ ಒಂದು ಪ್ರಯತ್ನದಿಂದ ಇವತ್ತು ಅದು ಉದ್ಘಾಟನೆ ಆಗ್ತಿದೆ. ಈ ಉದ್ಘಾಟನೆಗೆ ಶೃಂಗೇರಿ ಸ್ವಾಮೀಜಿಗಳು ಮತ್ತೆ ಧರ್ಮಸ್ಥಳ ಶ್ರೀ ಆ, ಮಂಜುನಾಥ ಆ, ದೇವಸ್ಥಾನ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಸರ್ ಬರೋರಿದ್ದಾರೆ. ಹಾಗೆ ಸಾಕಷ್ಟು ಸ್ಥಳೀಯ ಜನಪ್ರತಿನಿಧಿಗಳು ಸಹ ಬರೋರಿದ್ದಾರೆ. ಅವರೆಲ್ಲರಿಗೂ ಸಹ ಹೃದಯ ತಮಗೂ ಸಹ ಎಲ್ಲರಿಗೂ ಸಹ ಹೃದಯಪೂರ್ವಕವಾದ ಸ್ವಾಗತ. ಬನ್ನಿ, ನಮ್ಮ ದೇವಸ್ಥಾನದ ಹೇಗಿದೆ ಅಂತ ಹೇಳ್ಬಿಟ್ಟು ಒಂದು ಓ ಏನು ಕಳೆದ ಹೋಗಿದ್ದಂತ ಗತಕಾಲದ ವೈಭವನ್ನ ಮರಳಿ ನಮ್ಮ ಗ್ರಾಮಕ್ಕೆ ತಂದುಕೊಡೋದು ಇವರೆಲ್ಲರ ಒಂದು ಸಾಮೂಹಿಕ ಪ್ರಯತ್ನದಿಂದ ಇವತ್ತು ನೆರವೇರುತ್ತಾ ಇದೆ. ದಯವಿಟ್ಟು ತಾವೆಲ್ಲರೂ ಬಂದು ದೇವರನ್ನ ಒಂದು ಆಶೀರ್ವಾದ ತಗೊಂಡು ಆ ದೇವಿಗೆ ದೇವಿಗೆ ಆ ಕೃಪೆಗೆ ಪಾತ್ರರಾಗ್ಬೇಕಂತೇಳಿ ಈ ಮೂಲಕ ತಮಗೆ ಹೃದಯಪೂರ್ವಕವಾದಂತಹ ಸ್ವಾಗತ ಬಯಸ್ತೇನೆ. ದಯವಿಟ್ಟು ಆ ನಮ್ಮ ಗ್ರಾಮದ ಎಲ್ಲ ಒಂದು ಆ ಇ- ಇಷ್ಟೊಂದು ಹಿರಿಯರು ಸಾಕಷ್ಟು ಜನ ಈ ದೇವಸ್ಥಾನ ನಡೆಯುವಂತ ಸಂದರ್ಭದಲ್ಲಿ, ನಾನು ಪ್ರತಿ ಸಲ ಊರಿಗೆ ಬಂದಂತ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು ಏನು ಒಂದು ಅವರು ಸಾಕಷ್ಟು ನನ್ನನ್ನ ಕಂಡ್ರೆ ಮೊದಲನೇದಾಗಿ ಹೇಳ್ತಿದ್ದಂತ ಒಂದು ಮಾತು, ಏನಾದ್ರೂ ಮಾಡಿ ನಮ್ಮ ದೇವಸ್ಥಾನ ಬದುಕ್ತರ ಒಂದು ಪೂಜೆ ಆಗಂತ ವ್ಯವಸ್ಥೆ ಆಗ್ಲಿ ಅಂತ ಹೇಳಿದ್ರು. ಆ ಅಂತ ಒಂದು ಹಿರಿಯರು ಚೇತನಗಳೇನಿದ್ರು ಸಾಕಷ್ಟು ನಮ್ಮ ಪ್ರೀ- ಪ್ರೀತಿ ಪಾತ್ರನ ನಾವು ಕಳ್ಕೊಂಡಿದ್ದೀವಿ. ಸ್ನೇಹಿತರೆ, ಇದು ನಮ್ಮ ಊರಿನ ದೇವಸ್ಥಾನ. ಇವತ್ತು ಉದ್ಘಾಟನೆ ಆಗಿ ಒಂದು ಆ, ಏನು ಒಂದು ಹಳೆಯ ಒಂದು ಗತಕಾಲದ ವೈಭವನ ಮರಳಿ ನೋಡುವಂತ ಒಂದು ಸೌಭಾಗ್ಯ ಆಗಿದೆ.
ಆಗ್ತಾ ಇದೆ, ಆಗತ್ತೆ.
ಎಲ್ಲ ಒಂದು ಆ, ಶಾಸ್ತ್ರೋಕ್ತವಾಗಿ ಏನು ವಿಧಿ ಈ ನಮ್ಮ ಒಂದು ಆಗಮನ ಶಾಸ್ತ್ರ ಪ್ರಕಾರವಾಗಿ ಪೌ- ಪೌರೋಹಿತರು ಅವರ ಕೆಲಸನ ಮೂರು ದಿವಸದಿಂದ ಎಲ್ಲಾ ರೀತಿಯಲ್ಲ ಪೂಜೆ ಪುನಸ್ಕಾರ ಮಾಡ್ತಾ ಇದ್ದಾರೆ.
ಆದ್ರಿಂದ ಆ ಗೋವನ್ನ ನಾವು ನಮ್ಮ ಮನೆಯಲ್ಲಿ ಯಾವಾಗ ಗೋವು ಸಿಕ್ಕಾಗ ಗೋಪೂಜೆ ಮಾಡಿದ್ರೆ ಎಲ್ಲ ದೇವತೆಗಳನ್ನ ಪೂಜೆ ಮಾಡಿದಾಗತ್ತೆ. ಹಾಗೆ ಗೋಪೂಜೆ ಆಗತ್ತೆ. ಗೋಪೂಜೆ ಆದ್ಮೇಲೆ ಸಮಸ್ತ ಜನರಿಗೂ ಪರಮ ದರ್ಶನ ಆಗತ್ತೆ.
ಅದಕ್ಕೆ ಒಂದು ನಮ್ಮ ಏನು ನಮ್ಮ ಧಾರ್ಮಿಕ ಮ- ನಮ್ಮ ಪದ್ಧತಿಗಳೇನಿತ್ತು, ದೇವರಿಗೆ ಯಾವ ರೀತಿಯಲ್ಲಿ ಒಂದು ಶಾಸ್ತ್ರೋಕ್ತವಾಗಿ ಅವರಿಗೆ ಒಂದು ಆ ಎಲ್ಲಾ ರೀತಿಯಲ್ಲಿ ಒಂದು ಸತ್ಕಾರಗಳು ಮತ್ತೆ ಆ ಶಾಸ್ತ್ರಗಳು ಆ, ಒಂದು ಸಾಂಗೋಪವಾಗಿ ಸಾಗುತ್ತಾ ಹೋಗ್ತಿದೆ.
ಅಲ್ಲಿವರೆಗೂ ಯಾರು ದೇವಸ್ಥಾನದ ಒಳಗೆ ಹೋಗಬಾರ್ದು, ದೇವರನ್ನ ನೋಡಬಾರ್ದು. ಯಾಕೆಂದ್ರೆ ಅದು ತೀಕ್ಷ್ಣವಾಗತ್ತಂತ ನಾವು ಈಗ ಪ್ರತಿಷ್ಠೆ ಮಾಡಿದಾಗ ತೀಕ್ಷ್ಣವಾದ ಅಗ್ನಿಯಲ್ಲಿ ತೀಕ್ಷ್ಣವಾದ ಇರುತ್ತೆ, ತೀಕ್ಷ್ಣತೆ ಇರುತ್ತೆ.
ನೋಡಿ, ಇದು
ಅದನ್ನ ಗೋಮುಖ ಇಟ್ಕೊಂಡು ಗೋದೃಷ್ಟಿ ಮಂತ್ರ.
ಇದು ಇಲ್ಲಿ ಒಂದು ನಮ್ಮ ಗ್ರಾಮದಲ್ಲಿ ಯಾವುದೂ ಸಹ ಉತ್ಪ್ರೇಕ್ಷೆ ಇಲ್ಲ. ಪ್ರತಿಯೊಂದಕ್ಕೂ ಸಹ ಆ ಶಾ- ಶಿಲಾಶಾಸನಗಳಿದೆ ಮತ್ತೆ ವೀರಗಲ್ಲುಗಳಿದೆ. ಪ್ರತಿಯೊಂದು ಶಾಸನಗಳಲ್ಲೂ ಸಹ ಇದರ ಇತಿಹಾಸ ಏನಂತಿದೆ. ಇದು ಮೂಲ ಬೃಂದಾವನ ಈಗ ಇದು ಉದ್ಘಾಟನೆ ಆಗ್ಬೇಕು. ಆ ಮೂಲ ಬೃಂದಾವನ ಉದ್ಘಾ ಅದು ಯಾವಾಗಾಯ್ತು ಅಂತ ಯಾರಿಗೂ ಗೊತ್ತಿಲ್ಲ. ಆದ್ರೆ ನಮಗೇನು ಇಲ್ಲಿ ಸ್ಥಳದಲ್ಲಿ ದೊರ್- ದೊರೆತಂತ ಒಂದು ಶಿಲಾಶಾಸನಗಳು ಮತ್ತೆ ಒಂದು ವೀರಗಲ್ಲುಗಳು, ಅದರಲ್ಲಿ ಹೇಳುವಂತ ಪ್ರಕಾರವಾಗಿ ವಿಜಯನಗರ ಕಾಲದ್ದು ಇಲ್ಲಿ ಏನು ನಮ್ಮ ಹಾವಣಿ ಇದೆ ಪಕ್ಕ ನಮ್ಮ ಪುರಾತನ ಪ್ರಸಿದ್ಧ ಏನು ಸುಮಾರು ಸಾವಿರದ ಐನೂರಿಂದ ಎರಡ್ ಸಾವಿರ ವರ್ಷಗಳು ಏನಿದೆ ಚೋಳರ ಕಾಲದಂತ ಒಂದು ದೇವಸ್ಥಾನ. ಅಲ್ಲಿ ಒಂದು ಆ ಆ ಸಂದರ್ಭದಲ್ಲಿ ಏನು ಅವ್ರಿಗೆ ಒಂದು ಆ ವಿಜಯನಗರ ಆಡಳಿತದಲ್ಲಿ ಇಲ್ಲಿ ಯಾರು ಸ್ಥಳೀಯ ಒಂದು ಸ- ಆಡಳಿತ ನಡೆಸಿದ್ರು ಅವ್ರಿಗೆ ಅವರು ಇಲ್ಲಿ ಕಟ್- ಕಟ್ಟಿಸಿದ್ರು ಅಂತೇಳಿ ಅದಕ್ಕೆ ಸಪರೇಟ್ ಆಗಿ ಒಂದು ಶಿಲ- ಇದಿದೆ, ಶಾಸನ ಇದೆ. ಸೊ ಅದನ್ನ ಸಹ ನಾವು ಅದನ್ನ ಒಂದು ದೊಡ್ಡದಾಗಿ ಒಂದು ಇದಾಕಿ ಊರಲ್ಲಿ ಕಾಣುವಂಗೆ ಇದರ ಇತಿಹಾಸನ ನೋಡ್ಬೋದು. ಬನ್ನಿ, ಇದನ್ನ ಯಾವ ರೀತಿಯಲ್ಲಿ ಅಲಂಕಾರಗೊಂಡಿದೆ ಅಂತೇಳಿ ನಮಗೀಗ ಖುದ್ದಾಗಿ ನೋಡುವಂತ ಸೌಭಾಗ್ಯ ಸೌಭಾಗ್ಯ ಒಂದು ಅವಕಾಶನ ಭಗವಂತ ದಯಪಾಲಿಸಿದ್ದಾನೆ.